ಎಲ್ಲರಿಗೂ ನಮಸ್ಕಾರ. Rahasya Vedaದ ವಿಶೇಷ ಸಂಚಿಕೆಗೆ ನಿಮಗೆ ಸ್ವಾಗತ. ಇಂದು ನವರಾತ್ರಿಯ ನಾಲ್ಕನೇ ದಿನ, ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ. ನಾವು ಸೃಷ್ಟಿಯ ಮೂಲವನ್ನೇ ಪೂಜಿಸುವ ಮಹಾದಿನ. ಇಂದು ನಾವು ಆರಾಧಿಸಲಿರುವುದು ತನ್ನ ಒಂದು ಸಣ್ಣ ಮಂದಹಾಸದಿಂದ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸಿದ, ಸೂರ್ಯನಿಗೆ ಬೆಳಕನ್ನು ನೀಡಿದ ಆದಿಶಕ್ತಿಯ ಸ್ವರೂಪಳಾದ ಮಾತೆ ಕುಷ್ಮಾಂಡಳನ್ನು. ನಿಮ್ಮ ಜೀವನದಲ್ಲಿ ಆರೋಗ್ಯದ ಸಮಸ್ಯೆ, ಶಕ್ತಿಯ ಕೊರತೆ, ಹಣಕಾಸಿನ ಅಡೆತಡೆಗಳಿವೆಯೇ? ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡಬಲ್ಲ ಶಕ್ತಿಶಾಲಿ ಪರಿಹಾರಗಳನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಒಂದು ಕ್ಷಣವನ್ನು ತಪ್ಪಿಸಿಕೊಳ್ಳದೆ ಸಂಪೂರ್ಣವಾಗಿ ನೋಡಿರಿ. ಕುಷ್ಮಾಂಡ ಎಂಬ ಹೆಸರಿನಲ್ಲೇ ಈ ದೇವಿಯ ಮಹಾರಹಸ್ಯ ಅಡಗಿದೆ. ಕು ಎಂದರೆ ಸ್ವಲ್ಪ, ಉಷ್ಮ ಎಂದರೆ ಶಾಖ ಅಥವಾ ಶಕ್ತಿ ಮತ್ತು ಅಂಡ ಎಂದರೆ ಬ್ರಹ್ಮಾಂಡದ ಮೊಟ್ಟೆ. ಅಂದರೆ ತನ್ನ ಒಂದು ಸಣ್ಣ ಶಕ್ತಿಯ ಕಿರಣದಿಂದ ಬ್ರಹ್ಮಾಂಡವೆಂಬ ಮೊಟ್ಟೆಯನ್ನು ಸೃಷ್ಟಿಸಿದವಳು ಎಂದರ್ಥ. ಪುರಾಣಗಳ ಪ್ರಕಾರ ಸೃಷ್ಟಿಗಿಂತ ಮೊದಲು ಎಲ್ಲೆಲ್ಲೂ ಕೇವಲ ಶೂನ್ಯ, ಅಂಧಕಾರ ಆವರಿಸಿತ್ತು. ಆಗ ಆದಿಶಕ್ತಿಯು ತನ್ನ ಒಂದು ಸಣ್ಣ ದಿವ್ಯವಾದ ಮಂದಹಾಸವನ್ನು ಬೀರಿದಳು. ಆ ನಗುವಿನಿಂದಲೇ ಒಂದು ಮಹಾಶಕ್ತಿಯು ಉತ್ಪತ್ತಿಯಾಗಿ ಬ್ರಹ್ಮಾಂಡವೆಂಬ ಮೊಟ್ಟೆಯ ಸೃಷ್ಟಿಯಾಯಿತು. ಅವಳೇ ಸೂರ್ಯನೊಳಗೆ ನೆಲೆಸಿ ಸೂರ್ಯನಿಗೆ ಪ್ರಖರವಾದ ತೇಜಸ್ಸನ್ನು ಮತ್ತು ಶಕ್ತಿಯನ್ನು ನೀಡಿದಳು. ಹಾಗಾಗಿ ಇಡೀ ಸೂರ್ಯವ್ಯೂಹದ ಶಕ್ತಿಯ ಮೂಲವೇ ಮಾತೆ ಕುಷ್ಮಾಂಡ. ಅವಳು ಎಂಟು ಕೈಗಳನ್ನು ಹೊಂದಿದ್ದು ಕಮಂಡಲ, ಧನಸ್ಸು, ಬಾಣ, ಕಮಲ, ಚಕ್ರ, ಗದೆ, ಜಪಮಾಲೆ ಮತ್ತು ಅಮೃತ ಕಲಶವನ್ನು ಹಿಡಿದು ಸಿಂಹದ ಮೇಲೆ ವಿರಾಜಮಾನಳಾಗಿರುತ್ತಾಳೆ. ಕುಷ್ಮಾಂಡಳ ಆರಾಧನೆ ನಾವು ಏಕೆ ಮಾಡಬೇಕು? ದೇವಿಯು ಸೂರ್ಯನ ಶಕ್ತಿ ಮೂಲಾಧಾರ. ಅವಳನ್ನು ಪೂಜಿಸುವುದರಿಂದ ದೀರ್ಘಕಾಲದ ಕಾಯಿಲೆಗಳು ನಿವಾರಣೆಯಾಗಿ ಉತ್ತಮ ಆರೋಗ್ಯ, ಆಯಸ್ಸು ಮತ್ತು ಶಕ್ತಿ ಪ್ರಾಪ್ತಿಯಾಗುತ್ತದೆ. ಐಶ್ವರ್ಯ ಮತ್ತು ಸಮೃದ್ಧಿ ಸಲುವಾಗಿ ಬ್ರಹ್ಮಾಂಡದ ಸೃಷ್ಟಿಕರ್ತೆಯಾದ್ದರಿಂದ ಅವಳು ತನ್ನ ಭಕ್ತರಿಗೆ ಸಂಪತ್ತು, ಸಮೃದ್ಧಿ ಮತ್ತು ಯಶಸ್ಸನ್ನು ಕರುಣಿಸುತ್ತಾಳೆ. ನಿರ್ಧಾರ ತೆಗೆದುಕೊಳ್ಳುವ ಶಕ್ತಿ ನೀಡುತ್ತಾಳೆ. ಅವಳ ಪೂಜೆಯು ನಮ್ಮ ಬುದ್ಧಿಯನ್ನು ಚುರುಕುಗೊಳಿಸಿ, ಮನಸ್ಸನ್ನು ಸ್ಥಿರಗೊಳಿಸಿ, ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ನೀಡುತ್ತದೆ. ಯೋಗಶಾಸ್ತ್ರದ ಪ್ರಕಾರ ಕುಷ್ಮಾಂಡ ದೇವಿಯು ನಮ್ಮ ಹೃದಯ ಭಾಗದಲ್ಲಿರುವ ಅನಾಹತ ಚಕ್ರದ ಅಧಿದೇವತೆ. ಅವಳನ್ನು ಪೂಜಿಸುವುದರಿಂದ ಪ್ರೀತಿ, ಕರುಣೆ ಮತ್ತು ಸಕಾರಾತ್ಮಕ ಭಾವನೆಗಳು ಹೆಚ್ಚಾಗುತ್ತವೆ. ಸ್ನೇಹಿತರೆ, ನೆನಪಿಡಿ, ಮೊದಲ ದಿನ ನಾವು ಹಚ್ಚಿದ ಅಖಂಡ ಜ್ಯೋತಿಯು ಇಂದು ಕೂಡ ನಿರಂತರವಾಗಿ ಉರಿಯುತ್ತಿರಬೇಕು. ಅದು ದೇವಿಯು ನಮ್ಮ ಮನೆಯಲ್ಲಿ ನೆಲೆಸಿರುವುದರ ಸಂಕೇತ. ಇದರ ಜೊತೆಗೆ ಆರಂಭಿಸಿದ ದೇವಿ ಮಹಾತ್ಮೆ ಅಥವಾ ದುರ್ಗಾ ಸಪ್ತಶತಿಯ ಪಾರಾಯಣವನ್ನು ಇಂದೂ ಕೂಡ ಮುಂದುವರಿಸಬೇಕು. ಪ್ರತಿದಿನ ಇದರ ಪಠಣವು ನಮ್ಮ ಸುತ್ತ ಒಂದು ಅದ್ಭುತವಾದ ರಕ್ಷಾ ಕವಚವನ್ನು ನಿರ್ಮಿಸುತ್ತದೆ. ಇಂದು ನಾವು ಪಾಲಿಸಲೇಬೇಕಾದ ವಿಧಿವಿಧಾನಗಳು ಮತ್ತು ರಹಸ್ಯಗಳನ್ನು ನೋಡೋಣ.
ಸೆಪ್ಟೆಂಬರ್ ಇಪ್ಪತ್ತೈದು ಗುರುವಾರ ಚತುರ್ಥಿ ತಿಥಿ ಆರಂಭವಾಗುವುದು ಬೆಳಗಿನ ಜಾವ ಆರು ಹತ್ತೊಂಬತ್ತರಿಂದ, ಮುಕ್ತಾಯವಾಗುವುದು ಸೆಪ್ಟೆಂಬರ್ ಇಪ್ಪತ್ತಾರು ಶುಕ್ರವಾರ ಬೆಳಗಿನ ಜಾವ ಏಳು ಮೂರಕ್ಕೆ. ಇಂದಿನ ನಾಲ್ಕನೇ ದಿನದ ಶುಭ ಬಣ್ಣ ಹಳದಿ. ಹಳದಿ ಬಣ್ಣವು ಜ್ಞಾನ, ಸಂತೋಷ, ಸಕಾರಾತ್ಮಕತೆ ಮತ್ತು ಗುರುಗ್ರಹಕ್ಕೆ ಪ್ರಿಯವಾದದ್ದು. ಇಂದಿನ ದಿನ ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ ಓಂ ದೇವಿ ಕುಷ್ಮಾಂಡಾಯೇ ನಮಃ. ದೇವಿಗೆ ಹಳದಿ ಬಣ್ಣದ ಹೂವುಗಳು, ಚೆಂಡು ಹೂವು, ಹಳದಿ ದಾಸವಾಳ ಅಥವಾ ಮಲ್ಲಿಗೆ ಹೂವು ಅತ್ಯಂತ ಪ್ರಿಯಕರ. ನಾಲ್ಕನೇ ದಿನ ದೇವಿಗೆ ಮಾಲ್ಪೂವ ಎಂಬ ಸಿಹಿ ತಿಂಡಿಯನ್ನು ನೈವೇದ್ಯ ಮಾಡುವುದು ಅತ್ಯಂತ ಶ್ರೇಷ್ಠ. ಇದು ನಮ್ಮ ಬುದ್ಧಿಯನ್ನು ತೀಕ್ಷ್ಣಗೊಳಿಸುತ್ತದೆ. ಇಂದು ಪಾಲಿಸಲೇಬೇಕಾದ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ನೋಡೋಣ. ಆರೋಗ್ಯ ಸಮಸ್ಯೆಗಳು ಮತ್ತು ಶಕ್ತಿಯ ಕೊರತೆಗಾಗಿ ಕುಷ್ಮಾಂಡ ದೀಪ ಹಚ್ಚುವುದು ಅತ್ಯಂತ ಶ್ರೇಷ್ಠಕರ. ಪೂಜೆಯ ಸಮಯದಲ್ಲಿ ಒಂದು ಸಣ್ಣ ಬೂದುಗುಂಬಳಕಾಯಿಯನ್ನು ತೆಗೆದುಕೊಂಡು ಅದರ ಮೇಲ್ಭಾಗವನ್ನು ಕತ್ತರಿಸಿ ಒಳಗಿನ ಬೀಜಗಳನ್ನು ತೆಗೆದು ಅದನ್ನು ಒಂದು ದೀಪದ ಆಕಾರಕ್ಕೆ ತನ್ನಿ. ಅದರೊಳಗೆ ಹಸುವಿನ ತುಪ್ಪ ಮತ್ತು ಹತ್ತಿಯ ಬತ್ತಿಯನ್ನು ಹಾಕಿ ದೀಪವನ್ನು ಹಚ್ಚಿ ದೇವಿಗೆ ಆರತಿಯನ್ನು ಮಾಡಿರಿ. ಕುಷ್ಮಾಂಡ ಎಂದರೆ ಗುಂಬಳಕಾಯಿ. ಇದು ಬ್ರಹ್ಮಾಂಡದ ಸಂಕೇತ. ಅದರೊಳಗೆ ದೀಪವನ್ನು ಹಚ್ಚುವುದು ಎಂದರೆ ನಮ್ಮ ದೇಹವೆಂಬ ಬ್ರಹ್ಮಾಂಡದಲ್ಲಿ ಪ್ರಾಣಶಕ್ತಿ ಎಂಬ ದೀಪವನ್ನು ಜಾಗೃತಗೊಳಿಸಿದಂತೆ. ಇದು ದೀರ್ಘಕಾಲದ ಕಾಯಿಲೆಗಳನ್ನು ನಿವಾರಿಸಿ ಶಕ್ತಿಯನ್ನು ತುಂಬುತ್ತದೆ. ಐಶ್ವರ್ಯ ಮತ್ತು ಕೆಲಸದಲ್ಲಿ ಯಶಸ್ವಿಗಾಗಿ ಸಮೃದ್ಧಿ ಅರಿಶಿಣ ಕಾರ್ಯವನ್ನು ಮಾಡಲೇಬೇಕು. ದೇವಿಗೆ ಪೂಜೆ ಮಾಡುವಾಗ ಹನ್ನೊಂದು ಒಣಗಿದ ಅರಿಶಿಣದ ಕೊಂಬುಗಳನ್ನು ದೇವಿಯ ಮುಂದೆ ಇಟ್ಟು ಅರಿಶಿಣ ಕುಂಕುಮದಿಂದ ಪೂಜಿಸಿ ನಂತರ ಕುಷ್ಮಾಂಡ ದೇವಿಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಪೂಜೆಯ ನಂತರ ಆ ಸಿದ್ಧಿಗೊಂಡ ಅರಿಶಿಣದ ಕೊಂಬುಗಳನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನೀವು ಹಣ ಇಡುವ ಸ್ಥಳದಲ್ಲಿ ಇಡಿ. ಅರಿಶಿಣವು ಗುರುಗ್ರಹಕ್ಕೆ, ಸಮೃದ್ಧಿಗೆ ಮತ್ತು ಸೌಭಾಗ್ಯಕ್ಕೆ ಪ್ರಿಯಕರ. ಹಳದಿ ಬಣ್ಣವು ಇಂದಿನ ಶುಭ ಬಣ್ಣ. ನವರಾತ್ರಿಯ ಶಕ್ತಿಯಿಂದ ಸಿದ್ಧಿಗೊಂಡ ಈ ಅರಿಶಿಣವು ನಿಮ್ಮ ಮನೆಯಲ್ಲಿ ಹಣ ಮತ್ತು ಯಶಸ್ಸನ್ನು ಆಕರ್ಷಿಸುವ ಒಂದು ಶಕ್ತಿಶಾಲಿ ಯಂತ್ರದಂತೆ ಕೆಲಸ ಮಾಡುತ್ತದೆ. ಸ್ನೇಹಿತರೆ, ಮಾತೆ ಕುಷ್ಮಾಂಡಳು ನಮಗೆ ಒಂದು ದೊಡ್ಡ ಸತ್ಯವನ್ನು ತಿಳಿಸುತ್ತಾಳೆ. ಒಂದು ಸಣ್ಣ ಸಕಾರಾತ್ಮಕ ನಗುವು ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿಸಬಲ್ಲ ಶಕ್ತಿಯನ್ನು ಹೊಂದಿದೆ. ಈ ನವರಾತ್ರಿಯಂದು ಆ ಸೃಷ್ಟಿಕರ್ತೆಯ ಕೃಪೆಯಿಂದ ನಿಮ್ಮ ಜೀವನವು ಆರೋಗ್ಯ, ಐಶ್ವರ್ಯ ಮತ್ತು ಸಂತೋಷದಿಂದ ತುಂಬಲಿ, ಹೊಸ ಚೈತನ್ಯದಿಂದ ಕಂಗೊಳಿಸಲಿ. ಈ ದೈವಿಕ ಜ್ಞಾನವು ಎಲ್ಲರಿಗೂ ತಲುಪಲಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಾತಾದಿ ಎಂದು ಬರೆಯಿರಿ. ನಾಳೆ ಐದನೇ ದಿನದ ರಹಸ್ಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ರಹಸ್ಯ ವೇದದೊಂದಿಗೆ ಸದಾ ಇರಿ. ನಮಸ್ಕಾರ.